ಏನಾದರೂ ಒಂದು ಪ್ರಾಡಕ್ಟ್ ಮಾರ್ಕೆಟಿಗೆ ಹಾಕ್ಬಾರ್ದು? ಯಾಕಂದರೆ ನಾನು ಆಗ ನಾವು ಇಲ್ಲದಿದ್ದರೂ ಬೇಸಿಕಲಿ ಸಣ್ಣ ಮಕ್ಕಳಿರುವಾಗಲಿಂದಲೂ ಬೇರೆ ಬೇರೆ ತಿಂಡಿ ಐಟಮ್ ಪ್ರೊಡಕ್ಷನ್ ಮಾಡ್ತಿದ್ದೆವು, ಮನೆಯಲ್ಲಿ ಮಾಡ್ತಿದ್ರು, ನಾನು ಮಾರ್ಕೆಟ್ ಮಾಡ್ತಿದ್ದೆ. ಸೊ ಅದನ್ನೇ ಸ್ವಲ್ಪ ಆ್ಯಸ್ ಎ ಮಾರ್ಕೆಟಿಂಗ್, ಅದು ಆಗ ಏನಿದ್ರು ಅಂಗಡಿಗೆ ಹಾಕುವ ಮಾರ್ಕೆಟಿಂಗ್ ಇರಲಿಲ್ಲ, ನಾವು ಮನೆಯಲ್ಲಿ ಮಾಡ್ತಿದ್ದೆವು. ನಮಗೆ ಫಿಕ್ಸೆಡ್ ಆರ್ಡ್ರ್ ಬರ್ತಿತ್ತು, ಅದನ್ನು ಸಪ್ಲೈ ಕೊಡ್ತಿದ್ದೆವು. ನಾವ್ಯಾಕೆ ಮಾರ್ಕೆಟಿಂಗಿಗೆ ಇಳಿಬಾರ್ದು ಅಂತ ಥಿಂಕ್ ಮಾಡಿದೆ. ಆಮೇಲೆ ನಾನು ಒಂದೆರಡು ಪ್ರಾಡಕ್ಟ್ ಸಂಡಿಗೆ ಅಂತ ಅಂಥ ಪ್ರಾಡಕ್ಟು ಮಾರ್ಕೆಟಿಂಗ್ ಮಾಡಿ ಮಾರ್ಕೆಟಿಗೆ ಹಾಕ್ತಿದ್ದೆ. ಅದರಲ್ಲಿ ಏನೊಂದು ಪ್ರಾಬ್ಲಮ್ ಇತ್ತಂದರೆ ಅದು ಸೀಸನಲ್. ಈಗ ನಿಮಗೆ ಮಳೆ, ಡಿಸೆಂಬರಲ್ಲಿ ಮಳೆ ಬಿಟ್ಟರೆ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಷ್ಟು 4 ತಿಂಗಳಲ್ಲಿ ನಾವು ಒಂದು ಏನಾದ್ರು ಸಂಡಿಗೆ ಅದು ಇದು ಪ್ರಾಡಕ್ಟ್ ಮಾಡಿ ಮಾರ್ಕೆಟ್ ಮಾಡ್ತೀವಿ. ಪುನಃ ಮಳೆಗಾಲ ಬಂದ ಮೇಲೆ ನವಂಬರ್ವರೆಗೂ ನಮ್ಗೆ ವರ್ಕ್ ಇರ್ತಿರ್ಲಿಲ್ಲ. ಒಂದೆರಡು 4 ವರ್ಷ ಹಾಗೆ ಕಳೀತು. 4 ವರ್ಷ ಕಳೆದ ಮೇಲೆ ನಾನು ಆ ಗ್ಯಾಪನ್ನು ಹೇಗೆ ಫಿಲಪ್ ಮಾಡಬೇಕು ಅಂತ ಆಲೋಚನೆ ಮಾಡ್ತಿರುವಾಗ ನಾನು ಯಾಕೆ ಈ ಥರ ಸ್ನ್ಯಾಕ್ಸ್ ಮಾಡಬಾರ್ದು ಅಂತ ಥಿಂಕ್ ಬಂತು. ಆಗ ನಾನು ಆಲ್ರೆಡಿ ಇಲ್ಲಿ ಮಾರ್ಕೆಟಲ್ಲಿ ಇರುವ ಪ್ರಾಡಕ್ಟನ್ನೇ ನಾನು ತುಕ್ಕುಡಿ ಅದು ಇದು ಅಂಥದ್ದೆಲ್ಲ ಮಿಕ್ಸರ್ ಎಲ್ಲರೂ ಮಾಡ್ತಾರೆ, ಎಲ್ಲರೂ ಮಾಡಿದ್ದನ್ನೇ ನಾನು ಮಾಡಿದ ಮಾರ್ಕೆಟಲ್ಲಿ ಕಾಂಪಿಟೇಷನ್ ಆಗ್ತದೆ. ನಾನು ಮಾರ್ಕೆಟ್ನಲ್ಲಿ ಕೊಡುವುದಕ್ಕಿಂತ ಕಡಿಮೆ ಕೊಡಬೇಕಾಗ್ತದೆ ನಾನು ಸಕ್ಸಸ್ ಆಗಬೇಕಾದ್ರೆ. ಸೊ ನಾನಾಗ ಡಿಫ್ರೆಂಟಾಗಿ ಥಿಂಕ್ ಮಾಡಿದೆ. ನಾನೇನು ಮಾಡಿದೆ ಅಂದ್ರೆ ಇಲ್ಲಿ ಕ್ಯಾವಂಡೀಸ್ ಬಾಳೆಕಾಯಿ ಪಚ್ಚೆ ಬಾಳೆದಂತ ಚಿಪ್ಸ್ ಮಾಡ್ತಾರೆ, ಇಲ್ಲಿ ಯಾರು ಮಾಡ್ತಿರ್ಲಿಲ್ಲ. ಆಗ ನಿಮಗೆ ಶಿವಮೊಗ್ಗ ಬ್ಯಾಂಗ್ಳೂರಿಗೆ ಹೋದರೆ ಅಲ್ಲಿ ಮಾಡ್ತಿದ್ರು. ಸೊ ನನ್ನ ಪರಿಚಯದವರಿದ್ದರು, ಅಲ್ಲಿ ಒಂದು ಸ್ವಲ್ಪ ಮಿನಿಮಮ್ ತಿಳ್ಕೊಂಡು ನಾನು ಅದನ್ನು ಫಸ್ಟ್ ಟೈಮ್ ಸೌತ್ ಕೆನರಾದಲ್ಲಿ ಕ್ಯಾವಂಡೀಸ್ ಬಾಳೆದು ಚಿಪ್ಸ್ ಮಾಡೋದನ್ನು ಮಾರ್ಕೆಟ್ ಚಿಪ್ಸ್ ಮಾಡಿ ಮಾರ್ಕೆಟ್ ಆಗ್ತಾಯಿದ್ದೆ. ಫಸ್ಟ್ ಇನಿಷಿಯಲಲ್ಲಿ ತುಂಬ ಮಂದಿ ಅದನ್ನೊಂದು ಹಾಸ್ಯಾಸ್ಪದವಾಗಿ ನೋಡಿದರು. ಆಗ ಇಲ್ಲಿ ಬಾಳೆಕಾಯಿ, ನೇಂದ್ರ ಬಾಳೆಕಾಯಿ, ನೀವು ಹಳದಿ ಚಿಪ್ಸ್ ತಿಂತೀರಿ, ಅದು ಮಾತ್ರ ಚಿಪ್ಸ್ ಅಂತ ಫಿಕ್ಸ್ ಇತ್ತು ತಲೆಯಲ್ಲಿ, ಮತ್ತು ಬಟಾಟೆ ಚಿಪ್ಸ್. ಆಗ ಹೇಳಿದರು, ಇಲ್ಲ ಮಾರ್ರೆ, ನೆತ್ತಲ ಚಿಪ್ಸ್ ಮಲ್ಪರೆ ಆಪುಂಡು ಒಂದು ಪಂಡ ಆಪುಜಿ ಅಂತ. ನಾನೇನು ಮಾಡಿದೆ, ನಾನಾಗ ಮಾರ್ಕೆಟಿಂಗಲ್ಲಿರುವಾಗ ನನ್ನ ಓನರ್, ನಾನು ಸಂಸ್ಥೆಯ ಹೆಸರು ಹೇಳ್ತೇನೆ, ಅದು SRR ಮಸಾಲ ಅಂತ, ಚಿಕನ್ ಕಬಾಬ್ ಅಂತ ಪೌಡರ್, ನೀವು ಚಿಕನ್ ಕೋಳಿ ಅಂಗಡಿಯಲ್ಲೆಲ್ಲ ನೋಡಿರ್ಬೋದು. ಅದು 0 ದಿಂದ, ಈಗ ಅದು ದೊಡ್ಡ ಸಂಸ್ಥೆ. ನಾವು ಅದು 0 ಇರುವಾಗ ನಾವು ಮಾರ್ಕೆಟಿಂಗ್ ಮಾಡ್ತಿದ್ದೆವು. ಅವರು ಏನೊಂದು ಸ್ಟ್ರಾಟಜಿ ಇಟ್ಕೊಂಡಿದ್ರು ಅಂತ ಹೇಳಿದರೆ, ಅವರಿಗೂ ಇದೇ ಪ್ರಾಬ್ಲಮ್ ಆಯಿತು. ಆಗ ನೀವೇ, ನಾನು ವೆಜಿಟೇರಿಯನ್, ನಾನು ಚಿಕನ್ ಕಬಾಬ್ ತಿಂದಿಲ್ಲ. ಚಿಕನ್ ಕಬಾಬ್ ಅನ್ನುವಂಥದ್ದನ್ನು ಯಾರು ಮನೆಯಲ್ಲಿ ಮಾಡ್ತಿರ್ಲಿಲ್ಲ, ನಿಮ್ಗೆ ಗೊತ್ತಿರ್ಬೋದು ತಿನ್ನುವವರಿಗೆ. ಇದು ನೀವು 90s ಆಲೋಚನೆ ಮಾಡಿ, ಕೋಳಿ ಸುಕ್ಕ ಅಂದದೆ ಅಲ್ವಾ, ಅದೇ. ಸೊ ಇವರೇನು ಮಾಡಿದ್ರು, ಮಾರ್ಕೆಟ್ ಆಗೋದಿಲ್ಲ ಹೇಳಿ ಒಂದು ಸಣ್ಣ 50 ಗ್ರಾಮ್ ಪೌಚ್ ಮಾಡಿ ಕೋಳಿ ಅಂಗಡಿಯಲ್ಲಿ ಫ್ರೀ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಫ್ರೀ ಕೊಟ್ಟಾಗ ನೀವು ಟ್ರೈ ಮಾಡಿ ಮಾಡ್ತೀರಿ, ನೀವು ಒಂದು ಎರಡು ತುಂಡನ್ನು ಅದರಲ್ಲಿ ಹಾಕಿ, ಅದು ರೆಡಿ ಟು ಯೂಸು, ಉಪ್ಪು ಖಾರ ಏನು ಹಾಕ್ಲಿಕ್ಕಿಲ್ಲ, ನೀವು ಮಿಕ್ಸ್ ಮಾಡಿ ಹಾಫ್ ಆನ್ ಅವರ್ ಇಟ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಫ್ರೈ ಮಾಡಿದರೆ ಕಬಾಬ್ ಆಗ್ತಿತ್ತು. ಸೊ ಫ್ರೀ ಕೊಟ್ಟು ಮಾರ್ಕೆಟಿಂಗ್ ಮಾಡ್ಬೋದು ಅಂತ ಅವರು ತಿಳಿಸಿಕೊಟ್ಟಾಗ ನಾನು ಅನುಭವದಲ್ಲಿ ತಿಳ್ಕೊಂಡೆ. ಸೊ ನಾನು ಹಾಗೆ ಏನು ಮಾಡಿದೆ, ನಾನು ಅಂಗಡಿಗೆ ಆ ಕ್ಯಾವಂಡೀಸ್ ಬಾಳೆ ಚಿಪ್ಸನ್ನು ಫ್ರೀ ಕೊಟ್ಟೆ. ಆ್ಯಕ್ಚುಲಿ ನಾನಾಗ ಫ್ರೀ ಕೊಡುವಷ್ಟು ಫಿನಾನ್ಷಿಯಲಿ ಕೆಪಾಸಿಟಿಯಲ್ಲಿ ಇರಲಿಲ್ಲ, ಬಟ್ ನಾನು ರಿಸ್ಕ್ ತಗೊಳ್ಳೇಬೇಕಿತ್ತು. ಅದು ಬೇಗ ಕ್ಲಿಕ್ ಆಯಿತು. ಬಿಸಿ ರೋಡ್ನಲ್ಲಿ ಕಾವೇರಿ ಸ್ವೀಟ್ಸ್ ಅಂತ ಇತ್ತು, ಇಲ್ಲಿ ಗೊತ್ತಿರ್ಬೋದು, ಲೀಡಿಂಗ್ ಅವರು ಒಂದು ಸ್ಟ್ಯಾಂಡರ್ಡ್ ಬೇಕಾದ್ರೆ ಕಾವೇರಿ ಸ್ವೀಟ್ಸ್.
ಅವರಿಗೆ ಕೊಟ್ಟೆ. ಅವರು ಇಮ್ಮಿಡಿಯೇಟ್ ಇಂಪ್ರೆಸ್ ಆಗಿ, ನನಗೆ ನೀವು ನನ್ನ ಹೆಸರು ಹಾಕಿ ಕೊಟ್ಟು ಬಂದಲ್ಲ, ಅವರ ಹೆಸರು ಹಾಕಿ ಕೊಡಬೇಕು, ಮಾರ್ಕೆಟಿಂಗ್ ಬೈ ನಿಮ್ಮ ಹೆಸರು ಸಣ್ಣದಲ್ಲಿ ಹಾಕಿ, ಮೇಯ್ನಲ್ಲಿ ನಮ್ದು ಹಾಕಬೇಕು ಹೇಳಿದರು. ನಂಗೆ ಮಾರ್ಕೆಟ್ ಆಗಬೇಕಿತ್ತು. ಎಸ್ ಹೇಳಿದೆ. ನಾನು ಅವರಿಗೋಸ್ಕರ ಲೇಬಲ್ ಕ್ರಿಯೇಟ್ ಮಾಡಿ ಮಾರ್ಕೆಟ್ ಕೊಟ್ಟೆ. ತುಂಬ ಕ್ಲಿಕ್ ಆಯಿತು. ಒಂದೇ ಎರಡೇ ಅಂಗಡಿಯಲ್ಲಿ ನಮಗೆ ಮಾರ್ಕೆಟಿಂಗಲ್ಲಿ ಹೇಗಂದರೆ, ನೀವು ನಮ್ಮ ಪ್ರಾಡಕ್ಟ್ ಬಗ್ಗೆ ನಮಗೆ ವಿಶ್ವಾಸ ಇರಬೇಕು. ಮತ್ತು ಅದು ಒಂದು ಅಥವಾ ಎರಡು ಜನ ನಿಮ್ಮನ್ನು ಹೊಗಳಿದರೆ, ಮುಖಸ್ತುತಿ ಅಲ್ಲ, ನಿಜ ಹೊಗಳಿದರೆ, ಮತ್ತೆ ನೀವು ಕಾನ್ಫಿಡೆನ್ಸಲ್ಲಿ ಮಾರ್ಕೆಟಿಂಗಿಗೆ ಪ್ರಾಡಕ್ಟ್ ಬಿಡ್ಬೋದು. ನಾನು ಅದನ್ನು ಹೆಚ್ಚು ಪ್ರೊಲಾಂಗ್ ಹೇಳುವುದಿಲ್ಲ. ಅಷ್ಟು ಸಹ ಆದಮೇಲೆ ನಾನು ಅದೇ ಫೀಲ್ಡಲ್ಲಿ ಮುಂದೆ ಹೋದೆ. ನನಗೆ ಆಮೇಲೆ ಆ ಸಂಡಿಗೆ ಹಪ್ಪಳ ಅದರಲ್ಲಿ ಇಂಟ್ರೆಸ್ಟ್ ಕಮ್ಮಿ ಆಯಿತು. ಯಾಕೆಂದರೆ ಅದು ಸೀಸನಲ್. ಯಾವಾಗ ಇಲ್ಲಿ ನವೆಂಬರ್, ಒಮ್ಮೊಮ್ಮೆ ಜನವರಿವರೆಗೂ ಮಳೆ ಇರ್ತದೆ, ಏಪ್ರಿಲಲ್ಲಿ ಮಳೆ ಸ್ಟಾರ್ಟ್ ಆಗ್ತದೆ. ಸೊ ನಮಗೆ ಗ್ಯಾಪ್ ಕಮ್ಮಿ ಆಗ್ತಾ ಬಂತು. ಸೊ ನಾ ಈಗ ಅದೇ ಥರ ಮುಂದೆ ಬರೆದು ಈಗ ಅದನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಮಿಷಿನರಿ ಹಾಕಿ ನಾನು ಬಿಸ್ನೆಸ್ ಒಂದು 50ಕ್ಕೂ ಹೆಚ್ಚು ಪ್ರಾಡಕ್ಟ್ ಈಗ ಮಾರ್ಕೆಟಿಂಗ್ ಮಾಡ್ತಾ ಇದ್ದೇನೆ. ನಮ್ಮ ಕೆಲಸ ಇದ್ದಾಗೆಲ್ಲ ನೀವು ಯಾರೇ ಯಾವುದೇ ಒಂದು ಆಫೀಸ್ ಕೆಲಸ ಮಾಡೋದಿದ್ದರೆ, ನೀವು ಬೆಳಿಗ್ಗೆ 9:30ಯಿಂದ 5:30ಗೆ ಹೋದರೆ ನಿಮ್ಮ ಜವಾಬ್ದಾರಿ ಮುಗೀತು. ಮೇ ಬಿ ನಿಮ್ಮ ಮ್ಯಾನೇಜರ್ಗೆ ಇರಲಿಕ್ಕಿಲ್ಲ ಇವತ್ತಿನ ಕಂಡೀಷನಲ್ಲಿ, ಮೊದಲಿತ್ತು, ಅದು ಬೇರೆ ವಿಚಾರ. ನಿಮ್ಮ ಜವಾಬ್ದಾರಿ ಮುಗೀತು, ನೀವು ಫ್ರೀ. ಬಟ್ ಬಿಸ್ನೆಸ್ನವನು ಅವನು 100% ಫೋಕಸ್. ಅವನು ಅವನ ಡ್ಯೂಟಿ ಮುಗಿದ್ರೂ ಆಲ್ಮೋಸ್ಟ್ 24 ಅವರ್ಸ್ ಹೇಳ್ಬೋದು, ನೈಟ್ ನಿದ್ರೆ ಒಂದು ಬಿಟ್ಟರೆ. ಯಾಕಂತ ಹೇಳಿದರೆ ನಮಗೆ ಇನಿಷಿಯಲಲ್ಲಿ ನಾವು ಯಾವುದೇ ಒಂದು ಪ್ರಾಡಕ್ಟ್ ಮಾರ್ಕೆಟ್ ಮಾಡುವಾಗ ನಮಗೆ ಅಲ್ಲಿ ಫುಲ್ ಬದ್ಧತೆ ಇರಬೇಕು. ಕಸ್ಟಮರ್ ಯಾವಾಗ ಫೋನ್ ಮಾಡ್ತಾರೆ, ಏನು ಮಾಡ್ತಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ನಾವಾಗ ರೆಡಿ ಆನ್ಸರ್ ಇರಲಿಕ್ಕೆ ಇರಬೇಕು. ಅದು ನಾವು ಬದ್ಧತೆ ಅಂತ ಹೇಳ್ತೇವೆ. ಇನ್ನೀಗ ನೀವೊಂದು ಪ್ರಾಡಕ್ಟ್ ಮಾಡಿ ಮಾರ್ಕೆಟಿಗೆ ಹಾಕೋದಾದರೆ, ಶುರುವಿಗೆ ಮಾರ್ಕೆಟಿಂಗಲ್ಲಿ ಒಂಥರ ಡೈರೆಕ್ಟ್ ಮಾರ್ಕೆಟಿಂಗ್. ಈಗ ನೀವು.